Hello, welcome or welcome back to Usha Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಮ್ಮ ಮನೇಲಿ ಹಬ್ಬ ಹೇಗಾಯಿತು ಏನು ಅಂತ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಿಮ್ಮ ಮನೇಲಿ ನೀವು ಸಂಕ್ರಾಂತಿ ಸೆಲೆಬ್ರೇಷನ್ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಎರಡು ಸಾವಿರದ ಇಪ್ಪತ್ತಾರರ ಮೊದಲನೇ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ. ಸೊ ನಮ್ಮ ಮನೇಲಿ ಸಿಂಪಲಾಗೇ ಆಚರಣೆ ಮಾಡೋದು, ಹೇಗೆ ಮಾಡ್ತೀವಿ ಏನು ಅಂತ ನಾನು ನಿಮಗೆ ಕಂಪ್ಲೀಟ್ ವಿಡಿಯೋನ ತೋರಿಸ್ತೀನಿ. ಸೊ ಬನ್ನಿ, ಆಲ್ರೆಡಿ ನಾನು ಪೂಜೆ ಎಲ್ಲ ಮಾಡಾಗಿದೆ. ಸೊ ಬನ್ನಿ, ನಾನು ನಿಮಗೆ ದೇವ್ರ ಮನೆ ತೋರಿಸ್ತೀನಿ. ನಮ್ಮ ಒಂದು ಪುಟ್ಟ ದೇವ್ರ ಮನೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಪುಟ್ಟ ದೇವ್ರ ಮನೆ ನೋಡಿ, ಆಲ್ರೆಡಿ ನಾನು ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೀನಿ. ನೋಡಿ ಹೇಗೆ ಕಾಣಿಸುತ್ತೆ ನಮ್ಮ ಮನೆಯ ಒಂದು ಪುಟ್ಟ ಮನೆ ದೇವರು. ಸೊ ಇದು ರಾಯರು ಕಾಣಿಸ್ತಿದೆಯಾ? ಎಷ್ಟು ಚೆನ್ನಾಗಿದೆ ನೋಡಿ ರಾಯರು ಇವತ್ತು. ಆಮೇಲೆ ಪೊಂಗಲ್ ಮಾಡಿಟ್ಟಿದ್ದೀನಿ ನೋಡಿ. ಇಲ್ಲಿ ಅವರೆಕಾಳು, ಕಡಲೆಕಾಯಿ, ಗೆಣಸು ಮತ್ತು ಎಳ್ಳು ಬೆಲ್ಲ ಕೂಡ ಇಟ್ಟಿದ್ದೀವಿ. ಸೊ ಇದೇ ನಮ್ಮ ಒಂದು ಕಂಪ್ಲೀಟ್ ನಮ್ಮ ಮನೆಯ ಒಂದು ಪುಟ್ಟ ಮನೆ ದೇವರು ಅಂತ ಹೇಳ್ಬೋದು. ಸೊ ಹೇಗಿದೆ ಏನು ನಮ್ಮ ಮನೆ ಮನೆ ದೇವರು ಹೇಗಿದೆ ಏನು ಅಂತ ನಮ್ಮ ಮನೆಯ ಒಂದು ಪುಟ್ಟ ಮನೆ. ನಾನು ರಂಗೋಲಿ ಬಿಡ್ತೀನಿ ಅಂದರೆ ನಮ್ಮಮ್ಮ ಬೇಡ ಅಂತ ಹೇಳ್ಬಿಟ್ಟು ಅವರೇ ಬಿಟ್ಟಿದ್ದಾರೆ. ನೋಡಿ ಹೇಗೆ ಬಿಟ್ಟಿದ್ದಾರೆ. ಇದು ಕಬ್ಬಂತೆ. ನಿಮ್ಮ ಮನೆ ಹತ್ರನೂ ಹೀಗೆ ನೀವು ಬಿಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇದು ನಮ್ಮಮ್ಮ ಬಿಟ್ಟಿರೋ ರಂಗೋಲಿ ಹೇಗಿದೆ ನೋಡಿ ಮನೆ ಮುಂದೆ. ಅಡುಗೆ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಅಡುಗೆ ಅಂದರೆ ನಾರ್ಮಲ್ ಮಾಡಿರ್ತಾರೆ, ಪೊಂಗಲ್ ಇದ್ದೇ ಇರುತ್ತೆ. ಸೊ ಬನ್ನಿ ಏನು ಮಾಡಿದ್ದಾರೆ ಅಂತ ನೋಡ್ಬಿಡೋಣ. ರೆಡಿ ಕಾಣ್ತಿದ್ಯಾ? ನಾವು ಬೆಲ್ಲ ಹಾಕಲ್ಲ, ಹಾಕ್ತೀವಿ ಯಾವಾಗೋ ಒಂದು ಟೈಮು, ಆದರೆ ಈ ಸಲ ಸಕ್ಕರೆ ಹಾಕ್ಬಿಟ್ಟು ಮಾಡಿದ್ದೀನಿ ಪೊಂಗಲ್. ನೋಡಿ ಹೇಗಿದೆ ಪೊಂಗಲ್ ರೆಡಿ ಆಗಿದೆ. ಕಡಲೆಕಾಯಿ ರೆಡಿ ಆಗಿದೆ, ಅವರೆಕಾಯಿ ರೆಡಿ ಆಗಿದೆ, ಗೆಣಸು ರೆಡಿ ಆಗಿದೆ. ಇವಾಗ ತಿನ್ನೋದು ಒಂದೇ ಬಾಕಿ. ನಮ್ಮಮ್ಮ ಅಡುಗೆ ಮಾಡಿಕೊಟ್ಬಿಟ್ರೆ ನಾನು ತಿನ್ನೋದು ಒಂದೇ ಬಾಕಿ. ಬನ್ನಿ ತಿಂದ್ಬಿಟ್ಟು ಹೇಗಿದೆ ಏನು ಅಂತ ಟೇಸ್ಟು ಆಮೇಲೆ ಹೇಳ್ತೀನಿ ನಿಮಗೆ.
ಹಾಯ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ
ಹೊಸ ವರ್ಷ ಇದೇ ಥರ ಖುಷಿಯಾಗಿರಿ. ಸಂಕ್ರಾಂತಿ ಹಬ್ಬ
ಏನು ಅನ್ಸೈತಪ್ಪ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ನಮಗೆ?
ತುಂಬ ಖುಷಿಯಾಗಿದೆ, ಚೆಂದಾಗಿರ್ಬೇಕು ವರ್ಷ ವರ್ಷ.
ಹ್ಞೂ ಪೊಂಗಲ್, ಸಿಹಿ ಪೊಂಗಲ್ ತಿಂತಾ ಇದ್ದೀನಿ. ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ನನಗೆ.
ಚೆನ್ನಾಗಿದೆ ಸ್ವೀಟ್ ಪೊಂಗಲ್, ತುಂಬಾ ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ಓ ಬೆಳಗ್ಗೆ ಒಂದು ಕಾಸ್ಟ್ಯೂಮ್, ಇವಾಗ ಒಂದು ಕಾಸ್ಟ್ಯೂಮ್ ಅಂತ ನೋಡ್ತಿದ್ದೀರಾ. ಸೊ ಇದು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿರೋದು. ಸೊ ಹೇಗೆ ರೆಡಿ ಆಗಿದ್ದೀನಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಚೆನ್ನಾಗಿದೆಯಲ್ಲ? ಇದು ನಾನು ಮೀಶೋಯಿಂದ ತರಿಸಿದ್ದು. ಆಲ್ರೆಡಿ ನಾನು ಇದನ್ನ ವೀಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ. ನೋಡಿ, ಚೆನ್ನಾಗಿದೆ ಜುಮ್ಕ, ಲೋಟಸ್ ಡಿಸೈನ್. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಎಲ್ಲರಿಗೂ ಮತ್ತೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರ ಲೈಫಲ್ಲೂ ಕೂಡ ಒಳ್ಳೇದಾಗಲಿ. ವರ್ಷದ ಮೊದಲನೇ ಹಬ್ಬ. ಮತ್ತು ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ take care, love you all, bye and thank you for watching.